ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
Sound, sound.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
Sir, sound, sound.
ಪೂಜಿಸಲೆಂದು ಹೂಗಳ ತಂದೆ, ಪೂಜಿಸಲೆಂದು ಹೂಗಳ ತಂದೆ, ದರ್ಶನ ಕೋರಿ ನಾನಿಂದೆ, ತೆರೆಯೋ ಬಾಗಿಲನು ರಾಮ, ತೆರೆಯೋ ಬಾಗಿಲನು.
ಗುಡ್ ಮಾರ್ನಿಂಗ್ ಚಿನ್ನಿ. ಇಷ್ಟು ಬೆಳಗ್ಗೆ ಎದ್ದು ಏನ್ ಮಾಡ್ತಾ ಇದೀಯಾ? ಹೋಗಿ ನನ್ಗೊಂದು ಕಪ್ ಕಾಫಿ ಮಾಡ್ಕೊಂಡ್ ಬಾ.
ಗುಡ್ ಮಾರ್ನಿಂಗ್ ಅಂತೆ ಗುಡ್ ಮಾರ್ನಿಂಗ್, ಚಿನ್ನಿ ಅಂತೆ ಚಿನ್ನಿ. ಎಷ್ಟ್ ಸರಿ ಹೇಳ್ದೆ ಬೆಳಗ್ಗೆ 4 ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಿ ಅಂತ. ನನ್ ಮಾತೆಲ್ ಕೇಳ್ತೀರಾ ನೀವು? ಅದೇ ಬಾಸ್ ಫೋನ್ ಮಾಡಿದ್ರೆ ಸಾಕು, ಎಸ್ ಸರ್ ಎಸ್ ಸರ್ ಅಂತ ಹೋಗೇ ಬಿಡ್ತೀರಾ. ಒಂದ್ ಸಾರಿನೂ ನೋ ಅನ್ನಲ್ಲ. ಅದೇ ನಾನೇನಾದ್ರೂ ಹೇಳಿದ್ರೆ ನೋ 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 ಅಂತ ಥಟ್ ಅಂತ ಉತ್ತರ ಬಂದ್ಬಿಡತ್ತೆ. ಸರಿ ಹೋಯ್ತು, ಬೆಳಗ್ಗೆಯಿಂದ ರಾತ್ರಿ ಮಲ್ಗೋವರೆಗೂ ಮೊಬೈಲ್ ಇಟ್ಕೊಂಡೇ ಕೂತ್ಕೊಂಡಿರ್ತೀರ, ಸ್ವಲ್ಪನೂ ಆಚೀಚೆ ಹೋಗಲ್ಲ. ಅದಕ್ಕೆ ಶುಗರ್ ಬಂದಿರೋದು.
ದಿನ ಆಫೀಸಲ್ಲಿ ತುಂಬಾ ಕೆಲಸ, ಅಂತದ್ರಲ್ಲಿ ಬೆಳಗ್ಗೆ ಇಷ್ಟು ಬೇಗ ಎದ್ದು ನಾನು ಏನ್ ತಾನೇ ಮಾಡ್ಲಿ?
4 ಗಂಟೆಗೆ ಎದ್ದು ವಾಕಿಂಗ್ ಹೋಗಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ವಾಕಿಂಗ್ ಹೋದ್ರೆ ಶುದ್ಧವಾದ ಗಾಳಿ ಸಿಗತ್ತೆ. ಶುದ್ಧವಾದ ಆಮ್ಲಜನಕದಿಂದ ಮೆದುಳಿನ ಆರೋಗ್ಯ ಚೆನ್ನಾಗಾಗತ್ತೆ. ನಿಮ್ ಮೆದುಳು ಸ್ವಲ್ಪ ಚುರುಕಾಗ್ಲಿ.
ಎಲ್ಲ ವಿಷಯ ನೀನೇ ಹೇಳ್ತಾ ಇರ್ತೀಯ, ನನ್ ಮೆದ್ಲು ಹೇಗ್ ತಾನೇ ಚುರುಕಾಗಿರುತ್ತೆ? ಅಲ್ದೆ ಬೆಳಗ್ಗೆ ಕತ್ಲೆ ಇರುತ್ತೆ, ಬೀದಿ ನಾಯಿಗಳು ನಿನ್ ತರನೇ ಕಚ್ಚಕ್ ಬರುತ್ತೆ.
ಹೌದು ಹೌದು, ನಾಯಿ ಏನು ಬೆಕ್ಕು ಕೂಡ ಕಚ್ಚತ್ತೆ. ಅಲ್ದೆ ನಿಮ್ ದೇಹದಲ್ಲಿ ಶುಗರ್ ಬೇರೆ ಜಾಸ್ತಿ ಇದೆಯಲ್ಲ, ಇರ್ವೇನು ಕಚ್ಚುತ್ತೋ ಏನೋ. ಸ್ವಲ್ಪ ಬೊಜ್ಜು ಕರ್ಗಿಸ್ಕೊಳ್ಳಿ. ಒಬೆಸಿಟಿಯಿಂದ ಶುಗರ್ ಜಾಸ್ತಿ ಆಗತ್ತೆ. ಬೆಳಿಗ್ಗೆ 1 ಗಂಟೆ ವ್ಯಾಯಾಮ ಮಾಡಿ. ಹೆಚ್ಚು ಹೊತ್ತು ಒಂದೇ ಕಡೆ ಕೂತು ಕೆಲಸ ಮಾಡೋರು ದಿನ 1 ಗಂಟೆ ವ್ಯಾಯಾಮ ಮಾಡ್ಲೇಬೇಕು. ಬೊಜ್ಜು ಜಾಸ್ತಿಯಾಗಿ ವ್ಯಾಯಾಮ ಇಲ್ಲದೆ ಇದ್ರೆ ಶುಗರ್ ಲೆವೆಲೂ ಜಾಸ್ತಿ ಆಗತ್ತೆ. ಹೋಗಿ ಹೋಗಿ, ಲೇಟ್ ಆದ್ರೂ ಪರವಾಗಿಲ್ಲ, ವ್ಯಾಯಾಮ ಮಾಡಿ. ನೋಡಿ, ಎಲ್ರು ವ್ಯಾಯಾಮ ಮಾಡ್ತಾ ಇದ್ದಾರೆ.
1 2 3 1 2 3 ನಮ್ಮ ಬಾವುಟದ ಬಣ್ಣ 3. 1 2 3 1 2 3 ನಮ್ಮ ಭಾರತದ ಧರ್ಮ 3. We are the children, we are the nation, we are the children, we are the nation. ಜಾತಿ ನೂರು ನೀತಿ ಒಂದೇ ಈ ಶಾಲೆಯಲ್ಲಿ.
Scene 2.